ಎಂದಾದರೊಂದು ದಿನ ಅಯೋಧ್ಯೆಯನ್ನು ಮುತ್ತುವ ದುರಾಲೋಚನೆಯನ್ನು ಮಾಡುತ್ತಾನೆ ಎಂದು. ಅದೀಗ ನಿಜವಾಯಿತು. ಇರಲಿ, ಆತನೊಡನೆ ಯುದ್ಧವನ್ನು ಮಾಡಿ ಅವನನ್ನು ನಾನೇ ನಿಗ್ರಹಿಸಿ ಬರುತ್ತೇನೆ.
ಬೇಡ ತಂದೆ, ಬೇಡ. ತಮ್ಮ ವಯೋಧರ್ಮಕ್ಕೆ ಅನುಗುಣವಾಗಿ ತಾವು ವಿಶ್ರಾಂತಿಯಲ್ಲಿರಬೇಕು. ನನ್ನ ವಯೋಧರ್ಮಕ್ಕೆ ಅನುಗುಣವಾಗಿ ರಾಜ್ಯದ ರಕ್ಷಣೆಗಾಗಿ ಹೋರಾಡಬೇಕು. ನಮ್ಮಂತಹ ಮಕ್ಕಳಿಗೆ ಜನ್ಮವನ್ನು ಕೊಟ್ಟ ತಾವು ಯುದ್ಧಕ್ಕೆ ಹೋಗುವ ಶ್ರಮವನ್ನು ತೆಗೆದುಕೊಳ್ಳುವುದೇ? ತಾವು ಯುದ್ಧಕ್ಕೆ ಹೋದರೆ ನಾವು ನಮ್ಮ ಕರ್ತವ್ಯವನ್ನು ಪರಿಪಾಲಿಸಿದಂತೆ ಆಗುವುದಿಲ್ಲ ಅಲ್ಲವೇ? ಆದ್ದರಿಂದ ನನ್ನನ್ನು ದಯಮಾಡಿ ಯುದ್ಧಕ್ಕೆ ಕಳುಹಿಸಿರಿ. ಆತನ ಜೊತೆಗೆ ಯುದ್ಧವನ್ನು ಮಾಡಿ ಅವನನ್ನು ಸೋಲಿಸಲೇಬೇಕು ಎಂಬ ಅಪೇಕ್ಷೆ ನನಗಿಲ್ಲ. ಆದರೆ ಆತನು ಇನ್ನೆಂದೂ ಅಯೋಧ್ಯೆಯನ್ನು ಮುತ್ತುವ ಆಲೋಚನೆ ಮಾಡದಂತೆ ಅವನಿಗೆ ಬುದ್ಧಿ ಕಲಿಸುವೆ. ಸಹನೆಯೇ ಮೊದಲ ಅಸ್ತ್ರವಾಗಿಸುತ್ತೇನೆ. ಅವನು ನನ್ನ ಮಾತಿಗೆ ಮಣಿದರೆ ಶಸ್ತ್ರವನ್ನು ಎತ್ತುವುದಿಲ್ಲ. ದಯಮಾಡಿ ಒಪ್ಪಿಗೆ ನೀಡಿ.